ಕಳೆದ 2 ದಶಕದಲ್ಲಿ ಆರ್ಥಿಕತೆ, ಸಾಮಾಜಿಕತೆ, ಶೈಕ್ಷಣಿಕ ಗುಣಮಟ್ಟವನ್ನು ಕುಗ್ಗಿಸಲು ಮಾದಕ ವಸ್ತುಗಳ ಹೊಸ ರೂಪವಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಜೂನ್ 26ರಂದು ವಿಶ್ವ ಮಾದಕ ದ್ರವ್ಯ ವಿರೋಧಿ ದಿನವನ್ನು ಆಚರಣೆ ಮಾಡುತ್ತಿದೆ. ಪ್ರತಿದಿನ 10ಕ್ಕೂ ಹೆಚ್ಚು ಮಂದಿ ಯುವಕರು ಡ್ರಗ್ಸ್ ಸೇವಿಸಿ ಬಲಿಯಾಗುತ್ತಿದ್ದಾರೆ. ಡ್ರಗ್ಸ್ ಭೂತ ಯುವಕರನ್ನ ಪ್ರವೇಶಿಸಿ ಸಮಾಜ, ಕುಟುಂಬವನ್ನ ಸರ್ವನಾಶ ಮಾಡುತ್ತಿದೆ. ವಿದ್ಯಾರ್ಥಿಗಳು ಪ್ರತಿಜ್ಞೆಯನ್ನ ಪ್ರತಿದಿನ ಅನುಸರಿಸಿ ನಡೆದ ದೇಶದ ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮಬೇಕು. ಈ ವೇಳೆ CPI Anil, PSI Tirthesh, scouts and guides ಅಧ್ಯಕ್ಷ ಕೆಆರ್ ಓಬಳರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಮ್ಮ ಅಮ್ಮ ಅಪ್ಪ, ಆಗ ಇಲ್ಲಿ ನೋಡ್ರಿ, ನಾನು PUC ಒಳಗೆ ಫಸ್ಟ್ ರ್ಯಾಂಕ್ ಒಳಗೆ ಪಾಸ್ ಆಗಿನಮ್ಮ. ಇಡೀ ಕಾಲೇಜ್ಗೆ ಫಸ್ಟ್ ಬಂದೀನಿ.
ನೋಡ್ರಿ, ನಾನು ಹೇಳಿದ್ನಲ್ವಾ, ನನ್ ಮಗ ಆಷಾಢ ಮುಗಿದ್ಮೇಲೆ ಟಾಪ್ ಆಗಿ ಬರ್ತಾನಂತ. ನೋಡಿ, ಬಂದಿದ್ದಾನೆ ಇವಾಗ.
ಹೌದೇ, ನನ್ನ ಮಗ ಚೆನ್ನಾಗಿ ಓದ್ತಾನೆ ಮತ್ತೆ.
ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿಯೋ?
ಅಪ್ಪ, ನಾನು ಚಿಕ್ಕವನಿದ್ದ MBBS pass ಆಗಿ ಡಾಕ್ಟರ್ ಆಗ್ಬೇಕು ಅನ್ಕೊಂಡಿದ್ದೀನಿ. ಮತ್ತೆ ನಾನು MBBS ಮಾಡೋದು, ಮತ್ತೆ ಡಾಕ್ಟರ್ ಆಗ್ಬೇಕು ಅನ್ಕೊಂಡಿನಪ್ಪ. ನಾನು ಅದನ್ನೇ ಮಾಡ್ತೀನಿ. ನನ್ನ ದೋಸ್ತರೆಲ್ಲರೂ ಅದೇ ಮಾಡಕತ್ತಾರ.
ಅಲ್ಲಪ್ಪ, ಇವಾಗ ಓದಿದ್ ಸಾಕು. ಇವಾಗ ನನ್ನ ಜೊತೆ ಗದ್ದೆ ಕೆಲ್ಸಕ್ಕೆ ಮಾಡಬ್ಬ.
ಏ ಆಗಲ್ಲಪ್ಪ. ಅಮ್ಮ, ನೀ ಹೇಳಮ್ಮ ಅಪ್ಪಗ.
ಅಲ್ರಿ, ಅವ್ನು ಓದ್ತೀನಿ ಅಂತಿದ್ದಾನೆ, ಓದ್ಲಿ ಬಿಡ್ರಿ.
ಅಲ್ಲಿ ಮನಿ ಪರಿಸ್ಥಿತಿ ಸರಿಯಾಗಿಲ್ಲ, ನಿನಗೂ ಗೊತ್ತಾಗಲ್ಲ, ನಾ ಅತ್ತಗಂತ್ರ ಗೊತ್ತಾಗಲ್ಲ ಬಿಡು.
ಅಯ್ಯೋ, ಅವ್ನ್ ಬಾಳ ಆಸೆ ಪಡ್ತಿದ್ದಾನೆ ಓದ್ಲಿ ಅಂತ, ಓದ್ಲಿ ಬಿಡ್ರಿ, ಏನಾದ್ರೂ ಮಾಡಿ ಓದ್ಸೋಣ.
ಸರಿ ತಗೋ, ಆಮೇಲೆ ನಮ್ಮ ಅಮ್ಮನ್ ಕೂಡ ಮಾತಾಡಿ ಹೇಳ್ತೀನಿ ನಾನು. ಸರಿ ತಗೋ, ನೋಡೋಣ. ನಮಸ್ತೆ ಸರ್.
ನಮಸ್ತೆ, ಬರ್ರಿ.
ಸರ್, ನಮ್ಮ ಮಗ
ಹಾಂ, ಬರ್ರಿ ಬರ್ರಿ. ನಿಮ್ಮ ಮಾರ್ಕ್ಸ್ ಕಾರ್ಡ್ ಕೊಡಪ್ಪ. ಫಸ್ಟ್ ಕಾಲೇಜ್ ಎಲ್ಲೋದಿ? ಎಲ್ಲಿ ಹೇಳ್ದನ್ನ ಕೇಳಿಬಿಡು. ರೆಗ್ಯುಲರ್ ಆಗಿ ಕ್ಲಾಸಿಗೆ ಅಟೆಂಡ್ ಆಗ್ಬೇಕು. ಈ ಥರ ಕಟಿಂಗ್ ಶೇವಿಂಗ್ ಎಲ್ಲ ಇರಂಗಿಲ್ಲ, ಎಲ್ಲ ಶೇವ್ ಮಾಡಬೇಕು. ಲ್ಯಾಬ್ಗೆಲ್ಲ ಅಟೆಂಡ್ ಆಗ್ಬೇಕು. ಮತ್ತು ನಮ್ಮದು ವರ್ಷಕ್ಕೆ 20ರಿಂದ 22 ಲಕ್ಷ ಬರುತ್ತೆ ಫೀ.
ಜಾಸ್ತಿ ಆಗುತ್ತೆ ಸರ್.
ಇಲ್ಲ, ಎಲ್ಲರಿಗೂ 25 ಲಕ್ಷ. ನಿಮ್ಮ ಮಗ ಪರ್ಸೆಂಟೇಜ್ ಜಾಸ್ತಿ ಮಾಡಿದ 22 ಲಕ್ಷ.
ಸರಿ ಸರಿ ಸರ್, ಓಕೆ.
ಹಾಂ.
ಅವನು ಓದಿ ದೊಡ್ಡವನಾದ್ಮೇಲೆ ಅದಕ್ಕಿಂತ ಜಾಸ್ತಿ ಕೊಡಿಸ್ತಾನ.
ಹೌದು ಬಿಡು, ಅದನ್ನ ಕರೆಕ್ಟ್ ಐತಿ ನೀ ಹೇಳೋದು. ಅಷ್ಟೇ ಮಾಡೋಣ ತಗೋ.
ಸರಿ ತಗೋರಿ, ನಾಳೆ ಹೋಗ್ ಬನ್ನಿ.
ಹಾ ಸರಿ.
ಏನೋ ಎಲ್ಲ ರೆಡಿ ಮಾಡ್ಕೊಂಡಿಯಾ?
ರೆಡಿ ಆಗೈತಮ್ಮ.
ಸರಿ, ಹೋಗನ್ ಬಾ.
ಬಾರು.
ಮೊದಲನೆಯ ದಿನ.
ನೋಡು, ಯಾವನೋ ಗೂಗ್ ನನ್ ಮಗ ಬರ್ತಿದ್ದಾನೆ.
ಬರ್ಲಿ ಬರ್ಲಿ. ಏ ಬಾಮ ಇಲ್ಲಿ. ಏನಪ್ಪ ಏನಪ್ಪ ನೀನ? ನೀ ಯಾವ ಊರಿಂದ? ಅಣ್ಣ, ಏನ್ ಹೆಸರು? ಅಜ್ಜಿ ಬರ. ಹೇಳು ಹೇಳು, ಏನು ಹೆಸರೇನಿಂದ? ಅಣ್ಣ, ಸರವಣ ಅಂತ. ಅಣ್ಣ, ಭಯ.
ಅಂಜಿ ಪಡ ಬೇಡ, ಏನಾಗಲ್ಲ. ಫಸ್ಟ್ ಟೈಮ್ ಬಂದ್ಯಾ ಕಾಲೇಜ್ಗೆ?
ಹಾ ಅಣ್ಣ, ಹೌದಣ್ಣ.
ಫಸ್ಟ್ ಟೈಮ್ ಬಂದಿ, ನೆಕ್ಸ್ಟ್ ಟೈಮ್ ಬರುತ್ತೆ ನೋಡು.
ಅಲ್ರಿ, ಮಗ ಹೆಂಗ್ ಮಾಡ್ತಿದಾನೋ ಏನೋ, ಅವನ ಅಮಾಯಕ ಬೇರೆ ಅಲ್ಲಿ.
ಹೌದೇ, ಅವನು ಹೇಗಿರ್ತಾನೋ ಏನೋ, ಏನ್ ಮಾಡ್ತಾನೋ ಏನೋ ಅಲ್ಲಿ ಇವಾಗ.
ಹೌದು, ನನಗೂ ಅದೇ ಚಿಂತೆ ಆಗೈತಿ.
ಟ್ರಿಂಗ್ ಟ್ರಿಂಗ್. ಹಲೋ ಹಲೋ ಅಮ್ಮ, ಅಪ್ಪ ಇದ್ದಾನಮ್ಮ?
ಹಾ, ಹೊರಗಡೆ ಹೋಗಿದಾನೋ. ಅದೆಂತ ಎಕ್ಸಾಮು?
ಅಮ್ಮ, ಅದು ಲ್ಯಾಬ್ ಎಕ್ಸಾಮ್ ಅಂತಮ್ಮ, ಬರೀ ರೊಕ್ಕ ಕೊಡಿಲ್ಲ ಅಂದ್ರೆ ಹಾಲ್ ಟಿಕೆಟ್ ಕೊಡಲ್ಲ ಅಂತಮ್ಮ.
ಸರಿ ತಗೋ, ಅಪ್ಪ ಬಂದ್ಮೇಲೆ ನಾನು ಫೋನ್ ಪೇ ಮಾಡಿಸ್ತೀನಿ.
ಸ್ವಲ್ಪ ಜಲ್ದಿ ಜಲ್ದಿ ಮಾಡ್ಸಮ್ಮ.
ಆಯ್ತಾಯ್ತು. ದಿನ 4.
ಅಣ್ಣ ನಮಸ್ತೆ ಅಣ್ಣ. ಅಣ್ಣ, ಏನು ಮಗನು ಇಲ್ಲೇ ಅದಾನ. ಹೋಗ್ ಬನ್ನಿ ಅಣ್ಣ.
ಇದೇನಿಲ್ಲ, ಸ್ವಲ್ಪ ತಗೋ, ನಿಶೆ ನೋಡು, ಚೆನ್ನಾಗಿರುತ್ತೆ.
ಏ ಅಣ್ಣ ಬ್ಯಾಡ ಅಣ್ಣ, ನಮ್ಮ ಮನೆ ಬೈತಾನೆ.
ಏ ತಗಮ್ಮ, ತಗೊಂಡ್ರೆ ಗಮ್ಮನೆ ಏರ್ಬಿಡುತ್ತೆ, ತಗ, ಚೆನ್ನಾಗಿರುತ್ತೆ. ಹೊಡಿ ಹೊಡಿ, ದಿನ ಬರ್ತೀರ, ಸ್ವಲ್ಪ ಸ್ವಲ್ಪ ಕೊಡ್ತೀವಿ, ಹೋಗು.
ಏನ್ಲೇ ಅಶೋಕ, ಯಾವಾಗ್ಲೂ ಕಾಲೇಜಿಗೆ ಬರ್ತೀಯಾ, ಕ್ಲಾಸ್ಗೆ ಬರಲ್ಲ ಯಾವಾಗ್ಲೂ.
ಚೊಂಚನ್ ನೋಡು, ಇವ್ರ ಜೊತೆ ಸೇರಿ ಅವನು ಹಾಳಾಗ್ಬಿಟ್ಟಾನ.
ಬಾರಿ ಡೂಮಿ, ನೀ ಹೇಳದೆ ನಾ ಕೇಳದೆ.
ಕೊಡ್ರಿ ಕೊಡ್ರಿ, ನಮ್ ಡೈಲಿ ಮಾಲ್ಸ್ ಕೊಡ್ರಿ.
ಏ ಬಮ್ಮ, ಮಾರ್ಕೆಟ್ಗೆ ಹೊಸ ಮಾಲ್ ಬಂದೈತೆ, ಒಂದೇ ಚಿಪ್ಪು ಹಂಗೆ ಗಮ್ಮನೆ ಏರ್ಬಿಡುತ್ತೆ.
ಏನಪ್ಪ, ನೀ ಹೆಂಗಿದಿ? ಹೆಂಗ್ ಓದ್ತಿದಿ?
ಹಾಂ ಅಮ್ಮ, ಚೆನ್ನಾಗಿ ಓದಾಗತ್ತಮ್ಮ. ಅಮ್ಮ, ಅಪ್ಪ ಹೆಂಗಿದಾರಮ್ಮ?
ಏನ್, ಅಪ್ಪ ಆರಾಮಿದಾನ?
ಅಮ್ಮ, ಅಲ್ಲಿ ಅಪ್ಪ ಇನ್ನೊಂದು 25 ಲಕ್ಷ ಹೇಳಮ್ಮ.
ಮೊನ್ನೆ ಎಲ್ಲ 50,000 ಹಾಕ್ಸ್ಕೊಂಡೆಲ್ಲ, ಮತ್ತೆ ಎದಕ್ ಬೇಕಿತ್ತು?
ಅಮ್ಮ ಬೇಕಮ್ಮ, ಈಗ ಫೈನಲ್ ಎಕ್ಸಾಮ್ ಅಲ್ಲ, ಅದಕ್ಕೆ ಅಮ್ಮ ಬೇಕಮ್ಮ, ಸ್ವಲ್ಪ ಜಲ್ದಿ ಹೇಳಮ್ಮ.
ಸರಿ ತಗೋ, ನಾನೇನೋ ಹೇಳಿ ಮಾಡಿಸ್ತೀನಿ.
ಅಮ್ಮ ಸ್ವಲ್ಪ ಜಲ್ದಿ ಮಾಡ್ಸಮ್ಮ, ಇಲ್ಲಾಂದ್ರೆ ಇಲ್ಲಿ ನನಗೆ ಎಕ್ಸಾಮ್ ಒಳಗೆ ಬಿಡೋಳ್ರಮ್ಮ.
ಆಯ್ತು ತಗೋ.
ಹೌದ್ರಿ ಸರ್, ನೀವ್ ಯಾರ್ರಿ?
ನಾವು ಮೆಡಿಕಲ್ ಕಾಲೇಜಿಂದ ತುಮಕೂರಿಂದ ಮಾತಾಡೋದು.
ಹಾ ಹೇಳ್ರಿ ಸರ್, ನಮಸ್ಕಾರ ರೀ ಸರ್.
ನಿಮ್ಮ ತರುಣ್ ಏನ್ರಿ 3 ತಿಂಗಳಿಂದ ಕಾಲೇಜಿಗೆ ಬರ್ತಾ ಇಲ್ಲ?
ಹಾ ಏನ್ರಿ ಸರ್, ಏನ್ ಹೇಳಕತ್ತೀರಿ ಸರ್ ನೀವು?
ನೀವು ಹೇಳಿದ್ ನೋಡಿದ್ರೆ ಫಸ್ಟಿಗೆ ಚಲೋ ಹುಡುಗ ನಮ್ಮ ಕಾಲೇಜ್ ಏನೋ ಮಾಡ್ತಾನಂತ ಹೇಳ್ಕಂದ್ರೆ ಏನು ಹಾಳು ಮಾಡಕ್ ಕಾಣ್ತಾನಲ್ಲ ಅಷ್ಟು.
ಸರ್ ಚೆನ್ನಾಗಿ ಗೊತ್ತಾನ ಸರ್ ನಮ್ಮ ಹುಡುಗ, ಹಂಗೆಲ್ಲ ಮಾಡೋದಿಲ್ಲ ಸರ್.
ಏನನ್ನ 3 ತಿಂಗಳಾಯ್ತು ಕಾಲೇಜಿಗೆ ಬರ್ತಾ ಇಲ್ಲ, ರೆಗ್ಯುಲರ್ ಆಗಿ ಅಟೆಂಡೆನ್ಸ್ ಇಲ್ಲ, ಲ್ಯಾಬಿಗಂತೂ ಇಲ್ಲೇ ಇಲ್ಲ. ಬಂದು ಕಾಲೇಜ್ ಭೇಟಿ ಕೊಡ್ರಿ ನೀವು.
ಹೌದಾ ಸರ್, ಸರಿ ತಗೊಳ್ಳಿ ಸರ್.
ಇಲ್ಕಂಡು TC ತಂದು ಹೋಗ್ಬಿಡ್ರಿ.
ಆಯ್ತು ಸರ್, ಬರ್ತೀವಿ ಸರ್, ಭೇಟಿ ಕೊಡ್ತೀವಿ ಸರ್.
ಹಾಂ ಬರ್ರಿ.
ಏನ್ರಿ, ಏನಾಯ್ತು?
ಕಾಲೇಜ್ ಪ್ರಿನ್ಸಿಪಲ್ ಫೋನ್ ಹಚ್ಚಿದ್ರು, ನಮ್ಮ ಮಗ ಏನೋ ಸರಿಯಾಗಿ ಕಾಲೇಜ್.
ಅಣ್ಣ ಇದ್ರೆ ಕೊಡ್ರಿ ಅಣ್ಣ, ಸ್ವಲ್ಪ ಸ್ವಲ್ಪ.
ಮೊನ್ನೆ ಲಾಸ್ಟ್ ಸ್ಟಾಕ್ ಖಾಲಿ ಆಗ್ಬಿಟ್ಟೈತೆ, ಇವತ್ತು ಹೊಸ ಮಾಲ್ ತರಿಸಿವಿ, ಇನ್ನು ಸ್ವಲ್ಪ ಐತೆ ಹೊಡಿ.
ಅಣ್ಣ ಸ್ವಲ್ಪ ಇದ್ರೆ ನೋಡ್ರಿ ಅಣ್ಣ, ಸ್ವಲ್ಪ ಇದ್ರೆ ಕೊಡ್ರಿ ಅಣ್ಣ. ಅಣ್ಣ ಏನು ನಶೆ ಐತಣ್ಣ ಇದು?
ನಮ್ಮ ಕಡೆ ಸ್ವಲ್ಪ ರೊಕ್ಕ ಅಡ್ಜಸ್ಟ್ ಮಾಡ್ಕೊಂಬಂದ್ಬಿಡು ಸಾಯಂಕಾಲ.
ನೀವು ಸ್ವಲ್ಪ ತಗೋರಿ ಅಣ್ಣ,
ನೋಡ, ಮಾರ್ಕೆಟ್ಗೆ ಹೊಸ ಮಾಲ್ ಬಂದೈತೆ, ನಸೆ ಹೆಂಗೆ ಚೆನ್ನಾಗೈತಾ? ನಿನಗಿದೇ ನಸೆ ಬೇಕಂದ್ರೆ ನಾಳೆ 50,000 ರೆಡಿ ಮಾಡ್ಕೊಂಡ್ ಬಂದ್ಬಿಡು, ನಮ್ಮ ಹತ್ರ ಮಾಲ್ ಇಲ್ಲಮ್ಮ, ಖಾಲಿ ಆಗೈತೆ. 50,000 ಕೊಟ್ರೆ ಮಾತ್ರ ಮಾಲ, ಇಲ್ಲ ಇಲ್ಲ.
ಅಡ್ಜಸ್ಟ್ ಮಾಡ್ಸ.
ಏ ಅಲ್ಲಿ ನೋಡಿ, ನನ್ನ ಮಗ.
ತರುಣ್, ಏನಾಯ್ತು ನಿನ್ಗೆ? ತರುಣ್, ಯಾಕೋ ಹಿಂಗಾಡ್ತಿದ್ಯಾ? ತರುಣ್, ಹುಷಾರಿಲ್ವೇನೋ? ತರುಣ್, ಏನಾಯ್ತು ನಿನ್ಗೆ? ಏನಾಯ್ತು ಇವ್ನಿಗೆ?
ಯಜಮಾನ್ರೆ, ಏನಾಗ್ಬೇಕ್ರಿ ನಿಮ್ಗೆ ಅವರು?
ತರುಣ್,
ಅಯ್ಯೋ, ಅವನು 3 ತಿಂಗಳಿಂದ ಕಾಲೇಜ್ಗೆ ಹೋಗಿಲ್ಲ, ಏನಿಲ್ಲ. ಇಲ್ಲೇ ಈ ನನ್ನ ಮಕ್ಳು ಕೂಡ ಸೇರಿ ಎಲ್ಲ ಬರೇ ಇದೆ ಡ್ರಗ್ಸ್ ಎಲ್ಲ ತಗೊಂಡು ಇಲ್ಲೇ ಹಾಳಾಗಿದ್ದಾನ್ರಿ ಅವನು. ಏನಪ್ಪ, ಏನ್ ಹೇಳ್ತಿದ್ದೆ ನೀನು? ಹೌದ್ರಿ ಯಜಮಾನ್ರೆ, ಅವನು ಏನು ಕಾಲೇಜ್ಗೆ ಹೋಗಿಲ್ಲ, ಏನಿಲ್ಲ, ಬರೀ ಇವ್ರು ಕೂಡ ಸೇರಿ ಎಲ್ಲ ಇಲ್ಲೇ ಹಾಳಾಗಿದ್ದಾನೆ ಅವನು.
ಓದಕಂತ ಕಳ್ಸಿದ್ರೆ ಏನೋ ಮಾಡ್ತಿದ್ಯಾ ನೀನು? ಇದೇ ಇದಕ್ಕೆ ಕಳ್ಸಿದ್ರಲ್ಲ ನೀನು ಕಾಲೇಜಿಗೆ? ತರುಣ್, ಎದ್ದೇಳೋ ತರುಣ್.
ಅಮ್ಮ, ಏನಾಗಿಲ್ಲ ಬೇಡಮ್ಮ ಅವನಿಗೆ, ಇನ್ನೂ 2 ತಾಸು ಸುಧಾರಿಸ್ಕೊಂಡು ಅವನೇ ಎದ್ದೇಳ್ತಾನೆ. ಗದ್ದೆ ಮಾರಿದ್ವಿ, ಸಾಲ ಮಾಡಿದ್ವಿ, ಇವಾಗ ಸಾಲದವ್ರು ನಮ್ಗೆ ಬಂದು ಬಿಡ್ತಾರ?
ಹೌದ್ರಿ, ಇಂಥ ಜೀವನ ಬೇಕಾ ನಮ್ಗೆ? ಈ ಮಗನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ವಿ, ಎಲ್ಲ ಹಾಳ್ ಮಾಡ್ಬಿಟ್ಟ ಇವನು.
ಇವಾಗ ಸಾಲದವ್ರು ಬಂದು ನಮ್ಗೆ ಸಾಯಿಸ್ಬಿಡ್ತಾರ. ಅವ್ರು ಸಾಯಿಸಕ್ಕಿಂತ ಮುಂಚೆ ನಾವೇ ವಿಷ ಕೊಟ್ಟು ಸತ್ತೋಗ್ಬಿಡಮ್ ನಡಿ.
ನೋಡಿ, ನಿಮ್ ತಂದೆ ತಾಯಿ ಇಬ್ರು ವಿಷ ತಗೊಂಡು ತೀರ್ಕೊಂಡಿದ್ದಾರೆ. ಆದಷ್ಟು ಬೇಗ ಮನೆ ಕಡೆ ಬಾ.
ಹಾಂ, ಹೌದಾ? ಸರಿ, ಬರ್ತೀನಿ. ಅಮ್ಮ, ಅಪ್ಪ, ಅಪ್ಪ, ಎದ್ದಾಳಪ್ಪ, ಅಮ್ಮ, ಎದ್ದಾಳ್ರಮ್ಮ. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಅಯ್ಯೋ ಅಪ್ಪ, ಎದ್ದಾಳಪ್ಪ, ನಿನ್ನ ಮಾತು ಇನ್ನೊಂದ್ಸರಿ ಕೇಳ್ತೀನಪ್ಪ. ಇನ್ನೊಂದ್ಸರಿ ಏನು ಕೆಲಸ ಈ ಥರ ಕೆಲಸ ಮಾಡಲ್ಲಪ್ಪ. ಛೇ, ಎಂಥ ಜೀವನ ನಂದು. ಇದರಲ್ಲಾಸಿಂದ ನನ್ನ ಚೆನ್ನಾಗಿರೋ ಫ್ಯಾಮ್ಲಿ ಎಲ್ಲ ನಾನು ಕಳ್ಕೊಂಬಿಟ್ಟೆ. ಛೇ ಯಪ್ಪ, ಇಂಥ ಜೀವನ ನನಗೆ ಬೇಕಾ? ನಾನು ಇವ್ರ ಜೊತೆ ವಿಷ ತಗೊಂಡು ಸತ್ತೋಗ್ಬಿಡ್ತೀನಿ. ದೇವರೇ.
ಮೊದಲನೇದಾಗಿ ಒಂದು ಮಂಕುತಿಮ್ಮನವರ ಕಗ್ಗ ನೆನಪಾಗುತ್ತೆ. ಏನಂದ್ರೆ, ಮಿಗಿಲಾದ ಸುಖಕ್ಕೆ ಬಲಿಯಾದ ಲೋಕವದು, ಮಿಗಿಲಾದಾಗ ಬರುವುದು ದುಃಖವದು, ಮಿತಿಯಾದ ಭೋಗವು ತರುವುದು ಸುಖವದು, ಅಮಿತ ಭೋಗವದು ತರುವುದು ಪಾತಕದ ಬೀಜವಯ್ಯ ಅಂತ ಹೇಳಿ ಒಂದ್ ಕಡೆ DVG ಗುಂಡಪ್ಪನವ್ರು ಹೇಳ್ತಾರೆ. ಯಾಕಂದ್ರೆ ಇವಾಗ ಈ ಒಂದು ಮಾದಕ ವಸ್ತುಗಳ ಬಳಕೆ ಆಗಿರ್ಬೋದು, ಸಾಗಾಣಿಕೆ ಆಗಿರ್ಬೋದು, ಇನ್ನಿತರ ಮಾದಕ ವಸ್ತುಗಳ ಒಂದು ಯಾವುದೇ ತರದಂತ ಚಟುವಟಿಕೆಗಳು ಏನಾಗ್ತವಂದ್ರೆ ಗೌಪ್ಯವಾಗಿ ನಡೀತಕ್ಕಂಥ ಚಟುವಟಿಕೆಗಳಾಗಿವೆ. ಈ ಚಟುವಟಿಕೆಗಳು ಯಾವುದೇ ಕಾರಣಕ್ಕೂ ಕೂಡ ಕಾನೂನು ಬಾಹಿರವಾಗಿದೆ ಅಂತ ಗೊತ್ತಿದ್ರು ಕೂಡ ನಮ್ಮ ಭಾರತೀಯರೇನಂದ್ರೆ ಒಂದಿಷ್ಟು ಜನ ಭಾರತೀಯರು 7% 7% ಜನಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಕಾನೂನು ಬಾಹಿರವಾಗಿರ್ತಕ್ಕಂಥ ಈ ಒಂದು ಚಟುವಟಿಕೆಗಳನ್ನ ಗೌಪ್ಯವಾಗಿ ನಡೆಸೋ ಮೂಲಕ ತಮ್ಮ ಒಂದು ಅಮೂಲ್ಯವಾದಂತ ಯುವ ಸಮೂಹವನ್ನ ಏನ್ ಮಾಡ್ತಾ ಇದ್ದಾರೆ, ತಮ್ಮ ಅಮೂಲ್ಯವಾದ ಜೀವನವನ್ನ ಬಲಿಪಶು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಏನಾಗ್ತಿದೆ ಅಂತಂದ್ರೆ ಈ ಒಂದು ಮಾದಕ ವಸ್ತುಗಳ ವ್ಯಸನ ಅಂತಕ್ಕಂಥದ್ದು ಏನಂದ್ರೆ ನಮ್ಮ ಮುಂದಿನ ಪೀಳಿಗೆಯನ್ನ ನಾಶಪಡಿಸ್ತಕ್ಕಂಥ ಒಂದು ಕ್ಯಾನ್ಸರ್ ರೋಗ ಇದ್ದಂತೆ. ಈ ಒಂದು ಮಾದಕ ವಸ್ತುಗಳ ಅತಿಯಾದ ಬಳಕೆ ಆಗಿರ್ಬೋದು, ಅದರ ಒಂದು ಸಾಗಾಣಿಕೆ ಆಗಿರ್ಬೋದು, ಇವೆಲ್ಲ ಏನ್ ಮಾಡುತ್ತಂದ್ರೆ ಮೂಲತವಾಗಿ ಯುವ ಸಮೂಹವನ್ನ ಆಕರ್ಷಣೆ ಮಾಡುತ್ತೆ. ಈ ತರದಂತ ಆಕರ್ಷಕವಾದಂತ ಈ ಒಂದು ಮಾದಕ ವಸ್ತುಗಳ ವ್ಯಸನಕ್ಕೆ ಒಳಗಾಗಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಯಾವುದೇ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನಗಳಾಗಿರ್ಬೋದು, ಅವುಗಳು ನಮ್ಮ ಕಣ್ಣಿಗೆ ಬಿದ್ದಾಗ ನಾವೇನ್ ಮಾಡ್ಬೇಕಂದ್ರೆ ಮಾದಕ ವಸ್ತುಗಳಿಂದ ಯಾವ್ಯಾವ ತರ ನಮ್ಮ ಆರೋಗ್ಯ ಹದಗೆಡುತ್ತೆ ಅನ್ನೋದನ್ನ ನಾವು ಅವ್ರಿಗೆ ತಿಳಿಸಿ ಹೇಳ್ಬೇಕು. ಅದೇನಂದ್ರೆ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಕೂಡ ಹೌದು. ಕೊಡದೆ ಇರೋ ತರ ನಾವು ಪ್ರತಿಯೊಬ್ಬರು ಕೂಡ ಆ ಒಂದು ಕಾರ್ಯದಲ್ಲಿ ನಾವು ಒಬ್ಬ ನಾಗರಿಕರಾಗಿ ಸರ್ಕಾರ ತರುವಂತ ಕಾರ್ಯಕ್ರಮಗಳನ್ನ ಅದನ್ನ ನಾವು ಬಳಸಿಕೊಂಡು ಪ್ರತಿಯೊಬ್ಬರಿಗೂ ಕೂಡ ಅದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಈ ಒಂದು ಕಾರ್ಯಕ್ರಮದ ಮೂಲಕ ನಾವೆಲ್ಲರಿಗೂ ಕೂಡ ತಿಳಿಸೋದೇನಂದ್ರೆ ಅತಿಯಾದ ಮಾದಕ ವಸ್ತುಗಳ ಬಳಕೆಗಳನ್ನ ನೀವು ನಿಲ್ಲಿಸಿ ಮತ್ತು ನಿಮಗೆ ಗೊತ್ತಿರೋರಾಗಿರ್ಬೋದು ಅಥವಾ ಯಾವುದೇ ಒಂದು ವಿದ್ಯಾರ್ಥಿಗಳು ಇದರಲ್ಲಿ ತೊಡಗಿಕೊಳ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ನೀವು ಅದನ್ನ ನಿರ್ಬಂಧ ಹೇರೋ ಮೂಲಕ ನೀವು ಕೂಡ ಅದ್ರ ಬಗ್ಗೆ ಅರಿವನ್ನ ಮೂಡಿಸೋದಷ್ಟೇ ಅಲ್ಲದೆ ಕೂಡ ಆ ಒಂದು ಕ್ಯಾನ್ಸರ್ ಅಂತಹ ಒಂದು ಮಾದಕ ವಸ್ತುಗಳ ಬಳಕೆಯನ್ನ ನೀವು ಏನ್ ಮಾಡ್ಬೇಕು, ಅವ್ರ ಕಡೆಯಿಂದ ಸ್ಟಾಪ್ ಮಾಡೋದಷ್ಟೇ ಅಲ್ಲದೆ ನೀವು ಕೂಡ ಅದರಲ್ಲಿ ಅರಿವನ್ನ ಮೂಡಿಸ್ಕೊಳ್ಳೋ ಮೂಲಕ ಪ್ರತಿಯೊಬ್ಬರಲ್ಲೂ ಕೂಡ ಈ ಒಂದು ಡ್ರಗ್ ಅಬ್ಯೂಸ್ ಬಗ್ಗೆ ಪ್ರತಿಯೊಬ್ಬರು ಅದರ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳೋ ಕೆಲಸವನ್ನ ಮಾಡ್ಬೇಕಾಗಿದೆ.
ಇರುತ್ತೆ. ಆದ್ರಿಂದ ಎಲ್ಲರೂ ಲೈನ್ ನಿಲ್ರಿ ಹುಡುಗರು ಜಾಥಾ ಮಾಡ್ಲಿಕ್ಕೆ. ಹಲೋ.
ಮೇ 26ನೇ ತಾರೀಕಾದ ಗುರುವಾರದಂದು ಈ ಅಮಲು ಭರಿಸುವ ಅಂದರೆ ಮತ್ತು ಭರಿಸುವ ಔಷಧಗಳ ಜಾಗೃತಾ ಕಾರ್ಯಕ್ರಮ ಇರುತ್ತದೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇಂದು ಎಲ್ಲ ಇದನ್ನು ಮೆರವಣಿಗೆ ಮೂಲಕ, ಪ್ರೊಸೆಷನ್ ಮೂಲಕ ಸಾರ್ವಜನಿಕರಿಗೆ ಈ ಮತ್ತು ಬರುವ ಔಷಧಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಕಾರ್ಯಕ್ರಮ ಸೇಂಟ್ ಪಾಲ್ಸ್ ಫಾರ್ಮಸಿ ಕಾಲೇಜಿನವರು ಹಮ್ಮಿಕೊಂಡಿದ್ದಾರೆ. ಅದರಂತೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಎಲ್ಲ ಔಷಧಿ ವ್ಯಾಪಾರಿಗಳು, ಕಾರಟಗಿ ಕನಕಗಿರಿ ತಾಲೂಕು ಔಷಧಿ ವ್ಯಾಪಾರಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಆದಷ್ಟು ನಾನು ಈ ಸಂದರ್ಭದಲ್ಲಿ ಹೇಳೋದೇನೆಂದರೆ, ನಮ್ಮ ಮೆಡಿಕಲ್ ಶಾಪ್ನವರು ಮತ್ತು ಭರಿಸುವ ಅಥವಾ ಅಮಲು ಭರಿಸುವ ಔಷಧಗಳನ್ನು ಡಾಕ್ಟರ್ ವೈದ್ಯರ ಸಲಹಾ ಚೀಟಿಲ್ಲದೆ ಮಾರಾಟ ಮಾಡಬಾರ್ದು ಅಂತೇಳಿ ಅವರಿಗೆ ನಾವು ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಇದರಿಂದ ಈಗ ಅಮಲು ಭರಿಸುವ ಔಷಧಗಳನ್ನು ಸಾಕಷ್ಟು ಜನ ಔಷಧಿ ವ್ಯಾಪಾರಿಗಳು ಖರೀದಿಸಿಲ್ಲ ಮತ್ತು ಮಾರಾಟವನ್ನು ಮಾಡ್ತಾ ಇಲ್ಲ. ಈಗಾಗಲೇ ನಾವು ಕಳೆದ 2-3 ತಿಂಗಳ ಹಿಂದೆ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸಿರುವುದರಿಂದ ಯಾರೂ ಮಾರಾಟ ಮಾಡ್ತಾ ಇಲ್ಲ. ಅದು ಇನ್ನೊಮ್ಮೆ ನಾವು ಎಲ್ಲ ಔಷಧ ವ್ಯಾಪಾರಿಗಳಿಗೆ ಹೇಳಿ ಅಂಥ ಔಷಧಗಳನ್ನು ಮಾರಾಟ ಮಾಡದಿರಲು ಸೂಚಿಸುತ್ತೇನೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ವಿವಿಧ ಸಂಘಗಳಿಗೆ ನಾವು ಈಗಾಗಲೇ ಈ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾರೇ ಆಗಲಿ ಮತ್ತು ಬರಿಸುವ ಔಷಧಗಳನ್ನು ಮಾರಾಟ ಮಾಡಿದ್ರೆ ಸಹಾಯಕ ನಮ್ಮ ವೆಂಕಟೇಶ್ ರಾಠೋಡ್ ಅವರು ಸಹಾಯಕ ಔಷಧ ನಿಯಂತ್ರಕರು ಸಾಕಷ್ಟು ಪರವಾನಗಿಗಳನ್ನು ರದ್ದು ಮಾಡಿದ್ದಾರೆ ಮತ್ತು ಅಮಾನತುಗೊಳಿಸಿದ್ದಾರೆ. ಈ ರೀತಿ ಮುಂದೆ ನಾವು ಇಷ್ಟೆಲ್ಲ ಜಾಗ್ರತೆ ಮಾಡಿನೂ ಅವರು ಔಷಧ ಮಾರಾಟ ಕಂಡು ಬಂದರೆ ಆ ಲೈಸೆನ್ಸನ್ನು ಖಂಡಿತ ನಮ್ಮ ಆಫೀಸರ್ಗಳು ರದ್ದು ಮಾಡ್ತಾರೆ. ಈಗಾಗಲೇ ಮೊನ್ನೆ 13, 14 ಅಂಗಡಿಗಳ ಮೇಲೆ ಅವರು ಕ್ರಮ ತಗೊಂಡು ಎಚ್ಚರಿಕೆಯನ್ನು ಮೂಡಿಸಿದ್ದಾರೆ. ಈ ಡ್ರಗ್ಸ್ ಆ್ಯಕ್ಟ್ ಬಹಳ ಬಿಗಿಯಾದ ಕಾನೂನು. ಪದೇ ಪದೇ ಅದನ್ನು ವೈಲೇಷನ್ ಮಾಡಿದರೆ ನ್ಯಾಯಾಲಯಕ್ಕೆ ಕೇಸು ದಾಖಲಾಗ್ತದೆ. ಆದ್ದರಿಂದ ಎಲ್ಲ ಔಷಧಿ ವ್ಯಾಪಾರಿಗಳು ಇಂಥ ಔಷಧಗಳನ್ನು ಮಾರಾಟ ಮಾಡಬಾರ್ದು ಅಂತೇಳಿ ಮನವಿ ಮಾಡ್ತಾ ಈ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ನಾವು Saint Paul's D pharmacy college ವತಿಯಿಂದ ಮತ್ತು ಪೊಲೀಸ್ ಇಲಾಖೆಯ ಮತ್ತು ಕೆಮಿಸ್ಟ್ ಗಂಗಾವತಿಯ ಔಷಧ ವ್ಯಾಪಾರಸ್ಥರ ಸಂಯುಕ್ತಾಶ್ರಯದಲ್ಲಿ ಮಾದಕ ವಸ್ತುಗಳ ಒಂದು ಅವೇರ್ನೆಸ್, ಅಂದ್ರೆ ಮಾದಕ ವಸ್ತುಗಳನ್ನ ವಿರೋಧ ಮಾಡುವಂತದ್ದು. ಯಾಕಂದ್ರೆ ಇವತ್ ನಾಳೆ ನಾವು ನೋಡಿದ್ವಿ, ಎಲ್ಲಾ ಯುವಜನತೆ ಜಾಸ್ತಿಯಾಗಿ ಒಂದು ಅಡ್ಡದಾರಿಯಲ್ಲಿ ಹಿಡಿಯುವಂತದ್ದು, ಅಂದ್ರೆ ಆದಷ್ಟು ಬೇಗ ತಮ್ಮ ಜೀವನವನ್ನು ಕಳೆದುಕೊಳ್ಳುವಂತದ್ದಾಗ್ಲಿ ಅಥವಾ ಕೆಟ್ಟ ಚಟಕ್ಕೆ ದಾಸರಾಗುವಂತದ್ದನ್ನು ನೋಡುವಂತದ್ದು ಹೇಳಲಿ, ಮಾದಕ ದ್ರವ್ಯಗಳು ಮತ್ತು ಇಂಜೆಕ್ಷನ್ ಆಗಿತ್ತು, ಡ್ರಗ್ಸ್, ಗಾಂಜಾ ಇವುಗಳನ್ನ ತೆಗೆದುಕೊಳ್ಳುವಂತದ್ದು. ಅದು ಎಷ್ಟೋ ಕಾಲೇಜ್ಗಳ ಒಂದು ಔಟ್ಸೈಡ್ ಕ್ಯಾಂಪಸ್ ನಲ್ಲಿ ಆಗಿರ್ಬೋದು ಅಥವಾ ಕೆಲವೊಂದು ಗುಂಪುಗಳು ಮಾಡಿಬಿಟ್ಟು ಅದನ್ನ ಮಾಡುವಂತದ್ದು ಇದೆ. ಅದನ್ನ ನಾವು ವಿರೋಧ ಮಾಡ್ತಾ ಇದೀವಿ. ಇವತ್ತು ಜಾಗೃತಿ ಮೂಡಿಸೋದು ಜನರಲ್ಲಿ, ಸಮಾಜದಲ್ಲಿ ನಾವು ಜಾಗೃತಿ ಏನ್ ಮೂಡಿಸ್ತಾ ಇದೀವಿ ಅಂತಂದ್ರೆ, ಯಾರು ಇದಕ್ಕೆ ಈ ಒಂದು ಡ್ರಗ್ಸ್ ಗೆ ದಾಸರಾಗಬೇಡ್ರಿ. ಯಾಕಂತಂದ್ರೆ ಅವ್ರ ಹಿಂದೆ ಅವರ ತಂದೆ ತಾಯಿಗಳು ಎಷ್ಟೋ ಒಂದು ಆಸೆ ಇಟ್ಕೊಂಡಿರ್ತಾರೆ, ನನ್ನ ಮಗ ನನ್ನ ಮಗಳು ಇನ್ನ ಉನ್ನತ ಸ್ಥಾನಕ್ಕೆ ಹೋಗ್ಲಿ, ಉನ್ನತ ಸರಿಯಾದ ಒಂದು ಸಮಾಜದಲ್ಲಿ ಒಳ್ಳೆ ನಾಗರಿಕರಾಗ್ರಿ ಅಂತೆ. ಆದ್ರೆ ಈ ಕೆಟ್ಟ ಚಟಗಳನ್ನ ದಾಸರಾದ್ರು ಆಯ್ದ್ರಂದ್ರೆ ಅವರ ಜೀವನ ನಾಶ ಆಗುತ್ತೆ, ಅವರ ಸಂಸಾರ ಬೀದಿಗೆ ಬರುತ್ತೆ. ಇಂಥವು ಆಗ್ಬಾರ್ದು ಅನ್ನೋದಕ್ಕಾಗಿ ನಾವು ಈಗಿನ ಯುವಜನತೆ ನಮ್ಮ ಏನು ಹಿಂದ ಏನ್ ನಮ್ಮ ಹುಡುಗರು ಇದ್ದಾರೆ, ಕಾಲೇಜ್ ವಿದ್ಯಾರ್ಥಿಗಳು, ಅವರಿಗೆ ನಾವು ಒಂದು ಕಿವಿ ಮಾತುಗಳು ಹೇಳೋದಂದ್ರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ದಾಸರಾಗಬೇಡ್ರಿ, ಕೆಟ್ಟ ಚಟಗಳಿಗೆ ದಾಸರಾಗಬೇಡ್ರಿ, ಕೆಟ್ಟ ಚಟಗಳಿಂದ ದೂರವಿರಿ, ತಂದೆ ತಾಯಿಗಳನ್ನ ಸನ್ಮಾನಿಸಿರಿ, ಗುರು ಹಿರಿಯರನ್ನು ಸನ್ಮಾನಿಸಿರಿ, ಅದೇ ರೀತಿಯಾಗಿ ಆ ಗೌರವ ಇಟ್ಕೊಳ್ರಿ ಅಂತ ನಾವು ಈ ಒಂದು ಜಾಥಾ ಮೂಲಕ ಅವರಲ್ಲಿ ಹೇಳ್ತಾ ಇದೀವಿ. ಅದರಲ್ಲದೆ ಗಂಗಾವತಿಯ ಸಮಾಜದಲ್ಲಿ ಎಲ್ಲಾ ನಾಗರಿಕರಿಗೂ ಸಹ ನಾವು ಹೇಳುವಂತದ್ದಂದ್ರೆ, ಈ ಒಂದು ಕೆಟ್ಟ ಚಟಗಳಿಂದ ದೂರ ಇರಿ ಅನ್ನುವಂಥದ್ದು ಈ ಜಾಥಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಇರ್ಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನ ಜೂನ್ 26. ಪ್ರತಿ ವರ್ಷನೂ ನಾವು ಈ ಮಾದಕ ವಸ್ತು ವಿರೋಧಿ ದಿನ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ವರ್ಷನೂ ಕೂಡ ಈ ಮಾದಕ ವಸ್ತು ವಿರೋಧಿ ದಿನಾಚರಣೆಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ Saint Paul school D pharmacy ಕಾಲೇಜ್ನವರು ಸರ್ವೇಶ್ ಅವರು, ಅವರ ಏನು ಸ್ಟಾಫ್ ಇದ್ದಾರೆ, ಟೀಚಿಂಗ್ ಸ್ಟಾಫ್ ಎಲ್ಲ ಕೂಡ ಇಲ್ಲಿ ಇದ್ದಾರೆ. ಆಮೇಲೆ ನಮ್ಮ ಅಶೋಕ್ ಸ್ವಾಮಿ ಹೇರೂರವರು ಇದ್ದಾರೆ ಅಲ್ಲಿ, ಡ್ರಗ್ಸ್ ಅಸೋಸಿಯೇಷನ್ ಅವರು. ನಾವು ಈ ಡ್ರಗ್ಸ್ ವಿರುದ್ಧ ಒಂದೇ ದಿನ ಹೋರಾಟ ಮಾಡಿದ್ರೆ ಆಗಲ್ಲ, ಇದು ನಿರಂತರ ಹೋರಾಟ ಇರಬೇಕಂತ ಹೇಳಿ ನಾನು ಎಲ್ಲರಿಗೂ ಕರೆ ಕೊಡ್ತಾ ಇದ್ದೀನಿ. ಪ್ರತಿದಿನ ಕೂಡ ನಾವು ಇದ್ರ ವಿರುದ್ಧ ಹೋರಾಟ ಮಾಡಬೇಕು. ಇದು ಒಂದು ದಿನ ಹೋರಾಟ ಮಾಡಿಬಿಟ್ರೆ ಅದರ ಏನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಇವತ್ತ, ಅದರ ಸಾರ್ಥಕತೆ ಆಗಲ್ಲ. ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಇದ್ರೆ ಮಾತ್ರ ನಾವು ಡ್ರಗ್ಸ್ ಅನ್ನ ಏನು ಮಾದಕ ವಸ್ತು ಒಂದು ಏನು ಉಪಯೋಗ ಮಾಡಿ ಎಲ್ಲ ತಮ್ಮ ಜೀವನವನ್ನು ಹಾಳು ಮಾಡ್ಕೋತಾರ ಯುವಜನತೆ, ಅದನ್ನು ನಾವು ತಪ್ಪಿಸ್ಬೋದು. ಈಗ ಎಷ್ಟೋ ಸಾಕಷ್ಟು ಬಾರಿ ನಾವು ಈ ಡ್ರಗ್ಸ್ ಅಸೋಸಿಯೇಷನ್ ಅವ್ರ ಜೊತೆ ಮೀಟಿಂಗ್ ಮಾಡಿದ್ದೀವಿ. ಅಶೋಕ್ ಸ್ವಾಮಿ ಅವರು ಬಂದಿದ್ರು, ಅವಾಗ ನಮ್ಮ ಜೊತೆ ಇದ್ರು. ಎಲ್ಲ ಫಾರ್ಮಾಸಿಸ್ಟ್ಗಳಿಗೆ ಕರೆದು ಕೆಲವು ಡ್ರಗ್ಸ್ಗಳನ್ನು ವಿದೌಟ್ ಪ್ರಿಸ್ಕ್ರಿಪ್ಷನ್ ನಾವು ಮಾರಾಟ ಮಾಡಬಾರ್ದು ಅಂತ ನಾವು ಅವ್ರಿಗೆ ಸಲಹೆಯನ್ನು ಕೊಟ್ಟಿದ್ದೀವಿ. ಅದು ನಾವು ಅವರು ಪಾಸಿಟಿವ್ ಆಗಿ ತಗೊಂಡ್ರು. ಈ ಸದ್ಯಕ್ಕೆ ಯಾವುದೇ ಶಾಪ್ನಲ್ಲಿ ಕೂಡ ಈ ಡ್ರಗ್ಸ್ಗಳನ್ನು ಏನು ಕೆಲವು ಪ್ರಿಸ್ಕ್ರೈಬ್ಡ್ ಡ್ರಗ್ಸ್ ಏನದಾವು, ಶೆಡ್ಯೂಲ್ಡ್ ಡ್ರಗ್ಸ್, ಅವುಗಳನ್ನು ಮಾರಾಟ ಮಾಡ್ತಾ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದು ತಮ್ಮ ಸಹಕಾರ ಕೂಡ ನಮ್ಗೆ ಇರಬೇಕು, ಎಲ್ಲ ಫಾರ್ಮಾಸಿಸ್ಟ್ಗಳ ಸಹಕಾರ ಇರಬೇಕು. ಜೊತೆಗೆ ಎಲ್ಲ ಯುವ ಜನತೆ ಏನು ಸ್ಟೂಡೆಂಟ್ಸ್ ಇದ್ದಾರೆ, ಈಗ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಏನು ಯುವ ಜನರಿದ್ದಾರೆ, ಈ ಡ್ರಗ್ಸ್ ಬಗ್ಗೆ ಅವೇರ್ನೆಸ್ ಅವ್ರಿಗೆ ತಿಳುವಳಿಕೆ ಬರಬೇಕು. ಅದನ್ನು ಉಪಯೋಗ ಮಾಡೋದ್ರಿಂದ ಯಾವ ರೀತಿ ಪರಿಣಾಮಗಳಾಗ್ತದೆ, ಮಾನಸಿಕವಾಗಿ, ಶಾರೀರಿಕವಾಗಿ, ಎಲ್ಲ ಥರದಿಂದನೂ ಸಮಸ್ಯೆಗಳಾಗ್ತದೆ, ಎಕನಾಮಿಕಲ್ಲಿ, ಸೋಷಿಯಲ್ಲಿ, ಎಲ್ಲ ಥರದಿಂದನೂ ಸಮಸ್ಯೆಗಳಾಗ್ತವೆ. ಅದನ್ನು ನಾವು ಅವ್ರಿಗೆ ತಿಳಿ ಹೇಳಬೇಕು. ನಾವು ಒಂದು ಒಬ್ಬರಿಂದ ಇಬ್ಬರು, ನಾವು ಇಷ್ಟು ಜನ ಸೇರಿರ್ಬೋದು, ಇವತ್ತು 100-200 ಜನ ಸೇರಿರ್ಬೋದು. ಆದರೆ ಈ 200ರಿಂದ 2000, 2000ರಿಂದ 20,000 ಹೀಗೆ ಈ ಅವೇರ್ನೆಸ್ ಸ್ಪ್ರೆಡ್ ಆಗಬೇಕು, ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗಬೇಕು. ಯಾರು ಈ ವಸ್ತುಗಳನ್ನ ಮಾದಕ ವಸ್ತುಗಳನ್ನ ಉಪಯೋಗ ಮಾಡ್ತಾರೆ, ಗಾಂಜಾ ಆಗಿರ್ಬೋದು ಅಥವಾ ಯಾವುದಾದ್ರೂ ಟ್ಯಾಬ್ಲೆಟ್ ಆಗಿರ್ಬೋದು, ಅವುಗಳನ್ನ ಉಪಯೋಗ ಮಾಡ್ತಾ ಇದ್ರಂದ್ರೆ ಅದನ್ನು ನಮ್ಮ ಗಮನಕ್ಕೆ ತೊಗೊಂಬರ್ರಿ, ಅಥವಾ ನೀವು ಅವ್ರಿಗೆ ಬುದ್ಧಿವಾದ ಹೇಳ್ರಿ, ಪೇರೆಂಟ್ಸ್ ಮನೆಯೊಳಗೆ ಬುದ್ಧಿವಾದ ಹೇಳ್ರಿ. ಇದನ್ನ ತಡಿಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಸಂಘ ಸಂಸ್ಥೆಗಳು ಕೈ ಜೋಡಿಸ್ಬೇಕು, ಸಮಾಜ ಏನು ಸಮಾಜಕ್ಕೆ ಏನು ಇವಾಗ ಎಲ್ಲ ಸಂಘಟನೆಗಳು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಈ ಒಂದು ಪಿಡುಗನ್ನ ಮೂಲ ಇದರಿಂದನೇ ಒಂದು ಹತ್ತಿಕ್ಕಬೇಕಾದ ಪರಿಸ್ಥಿತಿ ಈಗ ಬಂದಿದೆ. ಎಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಿ ಈ ಒಂದು ಅಭಿಯಾನವನ್ನ ಒಂದು ಯಶಸ್ವಿಗೊಳಿಸ್ಬೇಕಂತ ಹೇಳಿ ತಮಗೆಲ್ಲ ಕರೆ ಕೊಟ್ಟು ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಆರ್ಗನೈಸ್ ಮಾಡಿದ್ದೀವಿ. ಒಂದು ಜಾಥಾದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ನೆಚ್ಚಿನ DSP ಸಾಹೇಬರಾಗಿರ್ತಕ್ಕಂಥ SR Patil ಸಾಹೇಬ್ರೆ, ಕರ್ನಾಟಕ ಸ್ಟೇಟ್ ಫಾರ್ಮಸಿ ಕೌನ್ಸಿಲ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಶೋಕ್ ಸ್ವಾಮಿ ಹೇರೂರವರೇ ಹಾಗೂ ಎಲ್ಲ ಸ್ಕೂಲಿನ ಪದಾಧಿಕಾರಿಗಳೇ, ನಮ್ಮ ಸಿಬ್ಬಂದಿ ವರ್ಗದವರು, June International Day Against Drug Abuse and Illicit Trafficking, ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನ ಅಂತ ನಾವು ಇಲಾಖೆಯಿಂದ ಒಂದು ವಾರ 10 ದಿನ ಮಟ್ಟಿಗೆ ನಾವು ವಿವಿಧ ಕಾಲೇಜುಗಳಲ್ಲಿ, ಸಂಸ್ಥೆಗಳಲ್ಲಿ, ಸ್ಕೂಲ್ಗಳಲ್ಲಿ ಹೋಗಿ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀವಿ. ಮಾದಕ ವಸ್ತುಗಳ ಬಳಕೆ, ಅದರಿಂದ ಆಗುವ ದುಷ್ಪರಿಣಾಮಗಳು.